ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ದಾರೆ. ಆ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಅಂತ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋ ಹೊಟ್ಟೋಗೋಣ. ಇಷ್ಟು ದಿನಗಳಿಂದ ಅಂದರೆ 2.5 ವರ್ಷದಿಂದ ಸರ್ಕಾರದಲ್ಲಿ ಯಾವುದೇ ರೀತಿಯಾದ ನೇಮಕಾತಿಗಳು ಕೂಡ ನಡೀತಾ ಇರಲಿಲ್ಲ, ಯಾವುದೇ ರೀತಿಯಾದ ವರ್ಗಾವಣೆ ಕೂಡ ಆಗ್ತಾ ಇರಲಿಲ್ಲ. ಯಾಕಪ್ಪ ಅಂದರೆ ಇದಕ್ಕೆಲ್ಲ ಒಂದೇ ಕಾರಣ ಕೊಡ್ತಿದ್ದು, ಮೀಸಲಾತಿಯನ್ನು ಹಂಚಿಕೆ ಮಾಡಬೇಕು, ಮೀಸಲಾತಿಯನ್ನು ಹಂಚಿಕೆ ಮಾಡೋದಕ್ಕೋಸ್ಕರ ನಾವು ಇಷ್ಟೊಂದು ತಡ ಮಾಡ್ತಾ ಇದ್ದೀವಿ ಅಂತ ಸರ್ಕಾರ 2.5 ವರ್ಷದಿಂದ ಅದೇ ಒಂದು ವಿಚಾರವನ್ನು ಮುಂದೆ ಇಟ್ಟು ಬರ್ತಾ ಇತ್ತು. ಆದರೆ ಈಗ ಆ ವಿಚಾರಕ್ಕೆ ಕೊನೆಗೂ ಒಂದು ರೀತಿ ಡೆಡ್ಲೈನ್ ಬಂದಂಗೆ ಅನ್ನಿಸ್ತಾ ಇದೆ. ಯಾಕಪ್ಪ ಅಂದರೆ ಈಗ ತಾನೇ ಸರ್ಕಾರ ಒಂದು ರೀತಿ ಗೈಡ್ಲೈನನ್ನು ಕೊಟ್ಟಿದೆ. ಆ ಗೈಡ್ಲೈನ್ ಪ್ರಕಾರ ಅದು ಇವತ್ತಿನ ಪತ್ರಿಕೆಯಲ್ಲೂ ಕೂಡ ಬಂದಿದೆ. ಆ ಪತ್ರಿಕೆಯಲ್ಲಿ ಏನಿದೆ ಅಂತ ಮೊದಲನೇದಾಗಿ ಓದ್ಬಿಡ್ತೀನಿ ಕೇಳಿ. ಈ ಆದೇಶದ ತಕ್ಷಣದಿಂದ ಜಾರಿಗೆ ಬರುತ್ತದೆ. ಯಾವುದೇ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯನ್ನು 2022 ಡಿಸೆಂಬರ್ 28ರ ಆದೇಶದ ಅನುಬಂಧದಲ್ಲಿ ನಿಗದಿಪಡಿಸಿರುವ 100 ಬಿಂದುಗಳ ರೋಸ್ಟರ್ ಅನುಸರಿಸಿ ರಿಕ್ತ ಸ್ಥಾನಗಳನ್ನು ವರ್ಗೀಕರಿಸಿ ಈಗಾಗಲೇ ಪ್ರಾರಂಭಿಸಿದ್ದಲ್ಲಿ ರೋಸ್ಟರ್ನ ಯಾವ ಬಿಂದುವಿನವರೆಗೆ ಜಾರಿಗೊಳಿಸಲಾಗಿದೆಯೋ ಆ ನಂತರದ ರೋಸ್ಟರ್ ಬಿಂದುವಿನಿಂದ ಪ್ರಾರಂಭಿಸಬೇಕೆಂದು ಆದೇಶದಲ್ಲಿ ತಿಳಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಏನಿದೆಯಪ್ಪ ಅಂದರೆ ಸಿಂಪಲ್ ಆಗಿ 2022ರ ಡಿಸೆಂಬರ್ 28ರ ಆದೇಶದ ಅನುಬಂಧದಲ್ಲಿ ನಿಗದಿಪಡಿಸಿರುವ 100 ಬಿಂದುಗಳ ರೋಸ್ಟರನ್ನು ಅನುಸರಿಸಿ ಇವರು ಒಂದು ರೀತಿ ಮೀಸಲಾತಿಯನ್ನು ವರ್ಗಾವಣೆಯ ಅನುಸಾರವಾಗಿ ಹಂಚಿಕೆ ಮಾಡಿದ್ದಾರೆ. ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಕೊಟ್ಟಿದ್ದಾರಪ್ಪ ಅಂದರೆ ಪ್ರವರ್ಗ 1 ಇದಕ್ಕೆ 4% ಪ್ರಮಾಣವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪ್ರವರ್ಗ 2A ಇದಕ್ಕೆ 15% ಒಂದು ರೀತಿ ಶೇಕಡ ಪ್ರಮಾಣ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಪ್ರವರ್ಗ 2B ಇದಕ್ಕೆ 4% ಪ್ರಮಾಣದಲ್ಲಿ ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಪ್ರವರ್ಗ 2A ಬಂದು 4%, ಪ್ರವರ್ಗ 3B ಬಂದು 5%. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ ಪ್ರವರ್ಗದಲ್ಲಿ ಎಗೆ ಬಂದು 6%, ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಬಿಗೆ ಬಂದು 6%, ಪರಿಶಿಷ್ಟ ಪ್ರವರ್ಗ ಸಿಗೆ ಬಂದು 5%, ಪರಿಶಿಷ್ಟ ಜಾತಿ ಬಂದು ಪಂಗಡ ಇದೆಯಲ್ಲ ಅದರಲ್ಲಿ 7%, ಇನ್ನು ಸಾಮಾನ್ಯ ಅರ್ಹತೆ ಹೊಂದಿರತಕ್ಕಂಥವ್ರಿಗೆ 44% ಆಗಿರುತ್ತೆ ಟೋಟಲಿ. ಸೊ ಟೋಟಲ್ ಇದು ಒಟ್ಟು 100% ಮೀಸಲಾತಿಯನ್ನು ಹೊಂದಿರುತ್ತೆ. ಸೊ ಈ ಮೀಸಲಾತಿ ಅನುಸಾರ ಇನ್ನು ಮುಂದಿನ ನಿಮ್ಮ ಯಾವುದೇ ಎಕ್ಸಾಮ್ಗಳನ್ನು ನೀವು ಅಟೆಂಡ್ ಮಾಡಿದ್ರೆ, ಯಾವುದೇ ಎಕ್ಸಾಮ್ಗಳಿಗೆ ನೀವು ಅಪ್ಲಿಕೇಶನ್ ಹಾಕಿದ್ದೇ ಆದಲ್ಲಿ, ಸೊ ಈ ಮೀಸಲಾತಿ ಅನುಸಾರವಾಗಿ ನಿಮಗೆ ರಿಸರ್ವೇಷನ್ ಸಿಗುತ್ತೆ ಮತ್ತು ಹುದ್ದೆಗಳು ಕೂಡ ನಿಮಗೆ ಇದೇ ರಿಸರ್ವೇಷನ್ ಅನುಸಾರವಾಗಿ ಕೊಡಬೇಕು ಅಂತ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ನಾನು ಹೆಚ್ಚು ಈ ಮೀಸಲಾತಿಯ ಬಗ್ಗೆ ಮಾತಾಡೋದಕ್ಕೆ ಹೋಗಲ್ಲ, ಯಾಕಂದರೆ ಯಾವುದಕ್ಕೆ ಹೆಚ್ಚು ಯಾವುದಕ್ಕೆ ಕಡಿಮೆ ಅಂತ ನೀವೇ ಇಲ್ಲಿ ಕೊಟ್ಟಿರೋದ್ರಲ್ಲಿ ಡಿಸೈಡ್ ಮಾಡ್ಕೋಬೋದು. ಆದರೆ ಎಲ್ಲ ವರ್ಗಕ್ಕೂ ಕೂಡ ತಕ್ಕಂತೆ ಎಲ್ಲ ವರ್ಗಕ್ಕೂ ಕೂಡ ನ್ಯಾಯವನ್ನು ಕೊಟ್ಟು ಒದಗಿಸಿದ್ದಾರೆ ಇವರು ಮೀಸಲಾತಿಯಲ್ಲಿ. ಇನ್ನು ಮುಂದೆ ಆದರೂ ಈ ಮೀಸಲಾತಿಯನ್ನೇ ಅನುಷ್ಠಾನವಾಗಿ ಇಟ್ಕೊಂಡು ಈ ಒಂದು ನೇಮಕಾತಿಯ ಹಾದಿಯನ್ನು ಇನ್ನೂ ಸುಗಮ ಮಾಡಿದ್ರೆ ಅವರು ಎಷ್ಟೋ ಒಂದು ರೀತಿ ನಿರುದ್ಯೋಗಿಗಳಿಗೆ ಇದರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೋ ವರ್ಷಗಳಿಂದ 2.5 ವರ್ಷಗಳಿಂದ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಕೂಡ ಅವರು ಏನೂ ಮಾಡಲಿಲ್ಲ.
ಅದೇ ರೀತಿಯಾಗಿ ಇದರಿಂದ ಇದ್ದಂಥ BJP ಅವರಂತೂ 5 ವರ್ಷ ಇದ್ದರು. ಅವರು ಕೂಡ ಯಾವುದೇ ರೀತಿ ನೋಟಿಫಿಕೇಷನನ್ನು ಸರಿಯಾಗಿ ಕಾಲ್ ಮಾಡಲಿಲ್ಲ. ಕಾಲ್ ಮಾಡಿದ್ರು ಕೂಡ ಅರ್ಧ ಪರ್ಸೆಂಟ್ ಅವ್ರು ಡೀಲ್ ಮಾಡ್ಕೊಬಿಟ್ಟಿದ್ರು. ಡೀಲಲ್ಲೇ ಸರ್ಕಾರ ಕೂಡ ಬಿದ್ದೋಯ್ತು. ಇನ್ನು 2.5 ವರ್ಷ ಕಾಂಗ್ರೆಸ್ ಅವ್ರು ಬಂದರು. ಇವರು ಕೂಡ ಆ ಮೀಸಲಾತಿ, ಈ ಒಂದು ರಿಸರ್ವೇಷನ್, ಅದು ಇದು ಕೋಮುವಾದ ಅನ್ಕೊಂಡೆ ಇವರು ಕೂಡ 2 ವರ್ಷ ತಳ್ಳಿದ್ರು. ಇನ್ನಿರೋದೇ 2.5 ವರ್ಷ. ಈ 2.5 ವರ್ಷದಲ್ಲಿ ಕರೆಕ್ಟಾಗಿ ಇವ್ರು ಏನಾದರೂ ಮೀಸಲಾತಿಯನ್ನು ಇದನ್ನು ಕೊಟ್ಟಿರ್ತಕ್ಕಂಥ ಪ್ರಕಾರದಲ್ಲಿ ಹಂಚಿಕೆ ಮಾಡಿ ಪ್ರತಿಯೊಂದು ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡೋದೇ ಆದಲ್ಲಿ ಎಷ್ಟೋ ನಿರುದ್ಯೋಗಿಗಳಿಗೆ ಇದರಿಂದ ರೀತಿ ಉದ್ಯೋಗ ಸಿಗೋದಂತೂ ಖಂಡಿತ. ಎಷ್ಟೋ ನಿರುದ್ಯೋಗ ಸಮಸ್ಯೆ ಕೂಡ ಸಹ ರಾಜ್ಯದಲ್ಲಿ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಧನ್ಯವಾದಗಳು.